ಇದು ಒಳಗಡೆಯಿಂದ ಅಡಿಕೆ ಹೋಗುತ್ತೆ ಮೇಲ್ಗಡೆ.
ಹೌದು, ಇಲ್ಲಿಂದ ಅಡಿಕೆ ಮೇಲ್ಗಡೆ ಹೋಗುತ್ತೆ, ಇಲ್ಲಿ ಸುಲಿಗೆ ಆಗುತ್ತೆ, ಸಿಪ್ಪೆ ಹಿಂಬದಿ ಬರುತ್ತೆ, ಸುಲ್ದಿರೋ ಅಡಿಕೆ ಮುಂಬದಿ ಬರುತ್ತೆ.
ಓಕೆ, ಇಲ್ಲಿ ಸುಲಿಗೆ. ಹಾ ಹಾ. ಒಂದು ಗಂಟೆಗೆ 5 ಕ್ವಿಂಟಾಲ್ ಮಿನಿಮಮ್ ಸುಲಿಯುತ್ತಂತೆ. ಅಂದ್ರೆ ಒಂದು ದಿನ ಓಡಿಸ್ಬಿಟ್ರೆ ವಾರ ಪೂರ್ತಿ, ತಿಂಗಳು ಪೂರ್ತಿ ಕೆಲಸ ಮುಗ್ದೋಗ್ಬಿಡುತ್ತೆ. ಹಾ, ಅಡಿಕೆ ಸುಲಿಯೋಕೆ ಯಾರಾದರೂ ಕಷ್ಟಪಡ್ತಾ ಇದ್ರೆ ಅಥವಾ ತುಂಬಾ ಅಡಿಕೆ ಉತ್ಪಾದನೆ ಇದ್ದು ಅದನ್ನ ಸುಲಿಯೋಕೆ ಆಗ್ತಾ ಇಲ್ಲ ಅಥವಾ ಬೇರ್ಪಡಿಸೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಒಂದು ಯಂತ್ರವನ್ನ ಇಟ್ಕೊಂಡು ಈಸಿಯಾಗಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಮೆಷಿನ್ ನಿಮಗೆ ತುಂಬಾ ಸಹಾಯಕಾರಿಯಾಗಿದೆ.
100%. ಗೇರ್ ಅಳವಡಿಸಿದ ಹಸಿ ಮತ್ತು ಚಾಲಿ ಅಡಿಕೆ ಸುಲಿಯುವ ಯಂತ್ರವನ್ನ ಇಂಡಿಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ, ಪ್ರಪಂಚದಲ್ಲೇ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ. ಹಾ ಹಾ
S.G.M Technologies ಅಲ್ಲಿ ಸಾವಿರಾರು ಜನ, ಒಂದು 6,000 ರಿಂದ 10,000 ಜನ ಅಂತ ಇಟ್ಕೊಳ್ಳಿ, ಆಯ್ತಾ?
ಹಾ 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 ಹಾ.
ಅಷ್ಟು ಜನ ಸಂತೃಪ್ತ ಗ್ರಾಹಕರಿದ್ದಾರೆ. ನಮ್ಗೆ ಅಡಿಕೆ ಸೀಸನ್ ಯಾವಾಗಲೂ ನವೆಂಬರ್ ಡಿಸೆಂಬರ್ ಅಲ್ಲಿ ಕ್ಲೋಸ್ ಆಗಿರುತ್ತೆ.
ಹೌದು.
ಸೊ ಜನವರಿ ಟು ಮಾರ್ಚ್ವರೆಗೂ ನಮ್ದು ಅದೇ ಕೆಲಸ.
ಹಾ ಹಾ.
ಯಾರ್ಯಾರ ತಲೆಯಲ್ಲಿ ಏನೇನಿದೆ, ರೈತರು ಏನು ಹೇಳಿದ್ದಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಸಲಹೆಗಳೇನು, ಅದ್ರ ಮೇಲೆ ಮಿಷಿನ್ ರೆಡಿ ಆಗ್ತಾ ಹೋಗುತ್ತೆ.
ಓಕೆ.
ಒಬ್ಬ ಹಣ್ಣಣ್ಣ ಮುದುಕ ರೈತ ಏನು ಓದಿಲ್ಲ, ಸೊಮ್ಮೆ ನಂದಕ್ಕೆ ಯಾರು ಕೂಲರ್ ಬರಲ್ಲ, ಇಷ್ಟ ಹತ್ರ ಆಯ್ತು ನಿಮ್ಮ ಮಿಷಿನ್ನು, ಅದು ನಂಗೆ ಅಡಿಕೆ ಮಕ್ಳು ಹಾಕಂಗ್ ಮಾಡ್ರಿ, ನಂಗೆ ಸ್ಕೂಲ್ ಹುಡುಗರು ರಜಾ ಇದ್ದಾಗ ಬಂದು ಅಡಿಕೆ ಹಾಕೊಡ್ತಾರೆ ಅಂತ ಹೇಳ್ದವಾಗ ಸೊ ಆ ಮಿಷಿನ್ ಹೈಟ್ ಕಡಿಮೆ ಆಯ್ತು.
ಹಾ ಹಾ. ಮೆಷಿನ್ ಪರ್ಫಾರ್ಮೆನ್ಸ್ ಹೆಂಗಿದೆ ಸರ್?
ಭಾಳ ಚೆನ್ನಾಗಿದೆ. ಹಾಂ, ಹಾಳಾಗೋದು ಏನೂ ಇಲ್ಲ, ತೊಂದರೆ ಇಲ್ಲ.
ಹಾಳಾಗೋದು?
ಆಮೇಲೆ ನಾವು ಒಯ್ದಿದ್ವಿ, ಅಡಿಕೆ ಹೊಡಿತೈತಿ ಅಂತ ಮಾಡಿದ್ವಿ, ಭಾಳ ತುಂಡಾಕತಿ ಅಂತ. ಸ್ವಲ್ಪ ಒಂದು ವಾರ ಅಷ್ಟೇ, ಅಲ್ಲಿದ್ದಾದ್ಲ ಭಾಳ ಚೆನ್ನಾಗಿ ಬರೋಕಸ್ತು, ಖರ್ಚು ಕಡಿಮೆ ಬೀಳ್ತಾ ಇತ್ತು, ಹಂಗಾಗಿ ಭಾಳ ಚೆನ್ನಾಗಿ ಬಂತು.
ಓಕೆ. ಈಗ ಮತ್ತೆ ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ?
ಅದೇ ಗರಂ ಮಿಷಿನ್ ಮಾಡ್ಬೇಕಿದು, ಇನ್ನೊಂದು ಹಸಿದು ಕಾಯಿ ಹಾಕೋದು ತಗೊಂಡು ಹೋಗಿ ಬಂದಿದ್ದೀವಿ.
ಇನ್ನೂ ಅಂತ ಒಂದು
ಬೆಲ್ಟ್ಗಳಲ್ಲಿ ಹೀಟ್ಗೆ ಎಕ್ಸ್ಪೆಂಡಬಲ್ ಆಗೋ ಸಾಧ್ಯತೆಗಳಿರುತ್ತೆ.
ಇರುತ್ತೆ. ಹಾಂ
ಶಾಫ್ಟ್ಗಳಿಗೆ ಪುಲ್ಲಿ ಹಾಕಿ ರನ್ ಮಾಡಿದವಾಗ 1 mm 2 mm ಆಚೆ ಈಚೆ ಅಲ್ಲಾಡ್ತು ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪೆ ಸುಲ್ಗೆನೆ ಅಡಿಕೆ ಸುಲಿಯೋ ಮಿಷನಲ್ಲಿ ತುಂಬಾ ಇಂಪಾರ್ಟೆಂಟ್.
ಹಾಂ ಹಾಂ ಹಾಂ. ಹೌದು ಹೌದು. ಹಾಂ
ಅದು ಚೆನ್ನಾಗಿರೋ ಅಡಿಕೆನೂ ಗುಂಜು ಮಾಡಿ ಹಾಕಕ್ಕೆ ಹಿಡಿದ್ರೆ ಲೇಬರ್ ಕೆಲಸ ಜಾಸ್ತಿ ಬರುತ್ತೆ, ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗುತ್ತೆ.
ಹಾಂ. ಕರೆಕ್ಟ್.
ಸೊ ಆ ಥರದ್ದು ಯಾವುದು ಆಗದೆ ಇರೋಂಗೆ ಮೇಂಟೆನೆನ್ಸ್ ಮಾಡೋದೇ S.G.M Technologies machine. 1 quintal ಸಿಪ್ಪೆ ಬೆರಕೆ ಇರೋ ಹಸಿ ಅಡಿಕೆನ ಹಾಕಿ ಹೊರಗಡೆ ಬಂದಾದ್ಮೇಲೆ ಅದನ್ನ ಬೇಯಿಸಿ ಒಣಗಿಸಿದ್ಮೇಲೆ ಅದ್ರ ಪ್ರೋಸೆಸ್ಸಲ್ಲಿ ಮಿನಿಮಮ್ 250 ಗ್ರಾಮ್ ಕಡಿಮೆ ಆಗುತ್ತೆ.
ಓಕೆ. ಹಾಂ. ಓ ಹೋ ಹೋ ಹೋ.
ನಮ್ಮ ಮಿಷನಲ್ಲಿ ವಿತೌಟ್ ಸ್ಟೆಪ್ ಇರೋದ್ರಿಂದ ರಸನ ಹಿಂಡಲ್ಲ ಸರ್.
ಹಾಂ ಹಾಂ
ಕರೆಂಟು ನಿಮ್ಗೆ ವೋಲ್ಟೇಜ್ ಬಂದ್ಬಿಟ್ಟು 220 to 240 voltages ಇರಬೇಕು.
ಹಾಂ. ಓಕೆ.
ಕರೆಂಟ್
ಸಪೋಸ್ ಕರೆಂಟೇ ಇಲ್ಲ ಅಂತ ಹೇಳಿದ್ರೆ ಅದನ್ನು ಮಾಡ್ಕೊಡ್ತೀರಾ?
ಪೆಟ್ರೋಲ್ ಇಂಜಿನಲ್ಲಿ ರನ್ ಮಾಡ್ಬೋದು, ಮಾಡ್ಕೊಡ್ತೀವಿ ಸರ್, ಡೆಫಿನೆಟಾಗಿ ಮಾಡ್ಕೊಡ್ತೀವಿ.
ಓಕೆ ಓಕೆ. ಹಾಂ ಹಾಂ.
ಏನೂ ಇಲ್ಲ ಅವ್ರ ಹತ್ರ, ಅಡಿಕೆ ತೋಟನೇ ಇಲ್ಲ.
ಓಕೆ ಓಕೆ.
ತಗೊಂಡೋಗಿ ಸಣ್ಣದಾಗಿ 6 ಚೈನಿನ ಮಿಷನಲ್ಲಿ ಬಾಡಿಗೆ ಶುರು ಮಾಡಿದಂಥ ವ್ಯಕ್ತಿ 4-5 ವರ್ಷಗಳಲ್ಲಿ 10 ಚೈನಿನ ಮಿಷನ್ ಇಟ್ಕೊಂಡು 35 ಜನ ಲೇಬರ್ಸ್ನ ಇಟ್ಕೊಂಡು 6 ವರ್ಷದಲ್ಲಿ 80 ಲಕ್ಷ ಟರ್ನ್ ಓವರ್ ಮಾಡ್ಯಾರ.
ಹಾಂ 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 ಹಾಂ. ವಾವ್.
ನಮ್ಮವರೇ ಖುದ್ದುಮಾಗಿ ಸ್ಪಾಟ್ಗೆ ಹೋಗಿ ಮಿಷಿನನ್ನು ಇನ್ಸ್ಟಾಲೇಷನ್ ಮಾಡಿ ಮಿಷಿನನ್ನು ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಎಲ್ಲಿ ಗ್ರೀಸ್ ಮಾಡಬೇಕು, ಎಲ್ಲಿ ಆಯಿಲ್ ಮಾಡಬೇಕು, ಎಷ್ಟು ಗಂಟೆಗೆ ಏನು ಕೆಲಸ ಆಗಬೇಕು, ಅದನ್ನು ಸೆಟ್ ಮಾಡಿ ಬರ್ತಾರೆ.
ಓಕೆ. ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio కానీ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇವತ್ತಿನ video very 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 important video. ನಾನು Adike yanthra ತಯಾರಿಕಾ ಘಟಕದ ಒಳಗಡೆ ಇದ್ದೀನಿ. ಈ ಯಂತ್ರ ಹೆಂಗೆ ರೆಡಿ ಆಗುತ್ತೆ ಮತ್ತು ಅದ್ರ ಜೊತೆಗೆ ಆ ಯಂತ್ರ ಏನೆಲ್ಲ ಕೆಲಸವನ್ನು ಮಾಡುತ್ತೆ, ಅದರ ಕ್ವಾಲಿಟಿ ಏನು, ಯಾಕಂದರೆ ನಮ್ಮಲ್ಲಿ ಅಡಿಕೆ ಬೆಳೆಗಾರರು ತುಂಬ ಜನ ಇದ್ದಾರೆ, ಅಂಥವರಿಗೆ ಈ ವಿಡಿಯೋ ತಲುಪಬೇಕು. ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರೋರು ಶೇರ್ ಮಾಡಿ. ಅಂದರೆ ನಿಮ್ಮವ್ರು ಯಾರಾದರೂ ಅಡಿಕೆ ಬೆಳೆಗಾರರಿದ್ದರೆ ಅವರಿಗೆ ಅಡಿಕೆ ಸುಲಿಯೋಕೆ ಏನಾದರೂ ತೊಂದರೆ ಆಗ್ತಾ ಇದ್ದರೆ ಈ ಯಂತ್ರವನ್ನು ಕಣ್ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಸೊ ಆ ಯಂತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು ಅಂತಾನೆ Shivamogga ದ ಒಳಗಡೆ ಇರುವಂತಹ SGM ಟೆಕ್ನಾಲಜೀಸ್ನ ಒಳಗಡೆ ಬಂದಿದ್ದೀನಿ. ಸೊ ಬನ್ನಿ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ಅದ್ರ ಬಗ್ಗೆ ಆ ಮಾಹಿತಿಯನ್ನು ತಿಳ್ಕೊಂಡು ಆ ಯಂತ್ರದ ಬಗ್ಗೆ ಮಾತಾಡಿಕೊಂಡು ಬರೋಣ. ಸೊ ನನ್ನ ಜೊತೆಗೆ ಮಾತಾಡೋದಕ್ಕೆ ಗೋವರ್ಧನ್ ಅವರು ರೆಡಿಯಾಗಿದ್ದಾರೆ. ಸೊ ಇಲ್ಲೇ ಇದೆ ನೋಡಿ, ಇದೇ ಅಡಿಕೆಯನ್ನು ಸುಲಿಯುವಂತಹ ಯಂತ್ರ. ಈ ಯಂತ್ರ ಸುಮಾರು ಕಡೆ ಸುಮಾರು ಜನ ನೋಡಿರ್ಬೋದು, ಆದರೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತದಲ್ಲೇ ಅಂತಲೇ ಹೇಳ್ಬೋದು. ಸೊ ಅದನ್ನು ರೆಡಿ ಮಾಡಿರುವಂತಹ ಪ್ಲೇಸ್ ಇದ್ದರೆ ಅದು ಈಗ ನಾನು ನಿಂತಿದ್ದೀನಲ್ಲ ಇದೇ ಸ್ಪಾಟಲ್ಲಿ ರೆಡಿ ಆಗಿರುವಂಥದ್ದು. ಇವರ ಕಂಪ್ಲೀಟ್ ಘಟಕವನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ಈ ಒಂದು ಯಂತ್ರದ ಬಗ್ಗೆ ನಿಮ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇದು ಸುಮಾರು ಜನರಿಗೆ ಯೂಸ್ ಆಗ್ಬೋದು. ಅಡಿಕೆ ಸುಲಿಯೋಕೆ ಯಾರಾದರೂ ಕಷ್ಟಪಡ್ತಾ ಇದ್ರೆ ಅಥವಾ ತುಂಬ ಅಡಿಕೆ ಉತ್ಪಾದನೆ ಇದ್ದು ಅದನ್ನು ಸುಲಿಯೋಕೆ ಆಗ್ತಾ ಇಲ್ಲ ಅಥವಾ ಬೇರ್ಪಡಿಸೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಒಂದು ಯಂತ್ರವನ್ನ ಇಟ್ಕೊಂಡು ಈಸಿಯಾಗಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಮೆಷಿನ್ ನಿಮಗೆ ತುಂಬಾ ಸಹಾಯಕಾರಿಯಾಗಿದೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಸರ್ ನಮಸ್ಕಾರ.
ಬೆಂಗಳೂರಿಂದ ಬಂದ್ವಿ, ನಿಮ್ಮ ಒಂದು ಫ್ಯಾಕ್ಟ್ರಿನ ತೋರಿಸ್ಬೇಕು ಅಂತಾನೆ ಇವತ್ತು ಬೆಂಗಳೂರಿಂದ ನಾವು ಇಲ್ಲಿಯವರೆಗೆ ಬಂದಿದ್ದು.
ಓಕೆ,
ಈ ಸದ್ಯಕ್ಕೆ Shivamogga ದ ನಿಮ್ಮ ಒಂದು ಕಾರ್ಖಾನೆಯ ಒಳಗಡೆ ಇದೀವಿ.
ಹೌದು
ಸರ್, ಈ ಒಂದು ಯಂತ್ರ ಅಡಿಕೆಯನ್ನ ಸುಲಿದು ನಮಗೆ ನೀಟಾಗಿ ಕೊಡುತ್ತೆ ಅಂತ ಹೇಳಿ ನಮಗೆ ಸುಮಾರು ಜನ ಹೇಳಿದ್ರು.
ಹೌದು
ನನಗಿಲ್ಲಿ ಪಾಂಪ್ಲೆಟ್ ಕೂಡ ಸಿಕ್ತು. ಅದರಲ್ಲಿ ಸಂಶೋಧಕರು, ತಯಾರಕರು, ವಿತರಕರು ಮೂರು ಕೂಡ ನೀವೇ ಅಂತ ಗೊತ್ತಾಯ್ತು ನನಗೆ.
ಹೌದು.
ಹಾಗಾಗಿ ನನಗೆ ಈ ಒಂದು ಯಂತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡಬೇಕು ಸರ್.
ಓಕೆ,
ಇದರ ಕ್ವಾಲಿಟಿ ಅಂತದ್ದು, ಯಾವ ರೀತಿ ಇದು ಅಡಿಕೆಯನ್ನ ಸುಲಿಯುತ್ತೆ ಮತ್ತೆ ಇದು ಯಾವ ರೀತಿ ತಯಾರಿಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನಮಗೆ ಬೇಕು.
ಖಂಡಿತ ಕೊಡಿ.
ಸೊ ಪ್ರಾರಂಭದಲ್ಲೇ ಈ ಯಂತ್ರಕ್ಕೆ ಅಳವಡಿಸಿರುವಂತಹ ಒಂದು ಮೆಷಿನರಿ ಬಗ್ಗೆ ನೀವು ಹೇಳಿ ಸರ್. ಅಂದ್ರೆ ಈಗ ಒಂದು ಮೋಟರ್ ಆದ್ರೂ ಕೂಡ ಅದು ಹೈ ಟೆಕ್ನಾಲಜಿ ಆಗಿರ್ಬೇಕು, ಜೊತೆಗೆ ಇವೆಲ್ಲವೂ ಕೂಡ ಕ್ವಾಲಿಟಿ ಯುಕ್ತವಾಗಿರ್ಬೇಕು.
ಓಕೆ ಓಕೆ, ಹೌದು,
ಎಷ್ಟು ಅಡಿಕೆಯನ್ನ ಸುಲಿಯುತ್ತೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಸರ್.
ಖಂಡಿತ ಸರ್.
ಹಾ
ಎಲ್ರಿಗೂ ನಮಸ್ತೆ.
ಹಾ
ನಮ್ಮ Shivamogga S.G.M Technologies ಅನ್ನೋದು ಒಂದು ಅಡಿಕೆ ಸುಲಿಯೋ ಮಿಷನನ್ನು manufacturing company, manufacturing cum innovation ಅಂತ.
S. ಹ್ಮ್ ಹ್ಮ್
ಅಂದರೆ ಗೇರ್ ಅಳವಡಿಸಿದ ಹಸಿ ಮತ್ತು ಚಾಲಿ ಅಡಿಕೆ ಸುಲಿಯುವ ಯಂತ್ರವನ್ನ ಇಂಡಿಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ, ಪ್ರಪಂಚದಲ್ಲೇ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಮೊಟ್ಟ ಮೊದಲ ಬಾರಿಗೆ ಇನೋವೇಷನ್ ಮಾಡಿದ ಕಂಪನಿ ಅಂದರೆ ಅದು S.G.M Technologies ಮಾತ್ರ.
ಓಕೆ. ಹಾಂ ಹಾಂ ಓಕೆ. Wow, super.
ಅದಕ್ಕಿಂತ ಮುಂಚೆ ಕೂಡ ಅಡಿಕೆ ಸುಲಿಯೋ ಮಿಷಿನ್ ಇರಲಿಲ್ಲ ಅಂತಲ್ಲ, ಇದ್ದು ಯಾವ ಟೆಕ್ನಾಲಜಿನಲ್ಲಿದ್ವು, ಅದು ಅಪ್ಗ್ರೇಡೇಷನ್ ಯಾವ ಥರ ಆಯಿತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಹಾಂ ಹಾಂ ಓಕೆ. ಹಾಂ ಓಕೆ ಓಕೆ, ಖಂಡಿತ.
ಸೊ ಈಗ ನೀವೇನು ನೋಡ್ತಾ ಇದ್ದೀರಿ, ಇದು 12 ಚೈನಿನ ಅಡಿಕೆ ಸುಲಿಯೋ ಮಿಷನ್.
ಹಾಂ ಇದು.
ಹೌದು, S.G.M Technologies ಕಡಿಮೆದು ಬರುತ್ತೆ ಸರ್.
ಓಕೆ, ಇದ್ರಲ್ಲಿ ಕಡಿಮೆದು ಬರುತ್ತೆ. ಓಕೆ, ಹಾಂ
ನಿಮಗೆ ಸಿಂಗಲ್ ಚೈನಿಂದ ಹಿಡಿದು ಅಪ್ ಟು ನಿಮಗೆ 16 ಚೈನ್ವರೆಗೂ ಮಾಡ್ಬೋದು.
ಹಾಂ ಮಾಡ್ಬೋದು. ಹಾಂ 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 ಹಾಂ
ನಿಮ್ಗೆ ಏನು ಮಿಷಿನ್ ನೋಡ್ತಾ ಇದ್ದೀರಲ್ವಾ, ಸೊ ಈ ಮಿಷಿನ್ ಅಥವಾ ಚೈನ್ ಅಂದ್ರೆ ಏನು, ವೀಲ್ ಅಂದ್ರೆ ಏನು, ಒಂದೇ ಕಾಂಪೋನೆಂಟ್ಗೆ 2-3 ಥರ ಹೆಸರನ್ನ ಇಟ್ಟು ನಮ್ಮ ರೈತರು ಕರೀತಾರೆ.
ಓಕೆ ಓಕೆ ಹಾಂ ಹ್ಞೂ ಹಾಂ ಓಕೆ.
ಅವಾಗ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ಕನ್ಫ್ಯೂಷನ್ ಆಗುತ್ತೆ. ಆ ಥರದ್ದು ಯಾವುದು ಕನ್ಫ್ಯೂಷನ್ ಬೇಡ.
ಹ್ಞೂ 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 ಓಕೆ.
ಸೊ ಒಂದ್ ಚೈನ್ ಅಂದ್ರೆ ಇದು ಸಿಂಗಲ್ ಚೈನ್ ಅಂತ,
ಹ್ಞೂ ಹ್ಞೂ ಓಕೆ,
ಎರಡು ಚೈನ್ ಅಂತಂದ್ರೆ ಎರಡು ಚೈನ್ ಅಂತ.
ಎರಡು ಚೈನ್ ಇರುತ್ತೆ. ಹಾಂ
ಒಂದು ಚೈನ್ ಅಥವಾ ಒಂದು ವೀಲ್ ಇದ್ರೆ ಅದು ಒಂದು ಚೈನ್ ಅಂತಾನೆ ಕನ್ಸಿಡರ್.
ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಈ ಒಂದ್ ಚೈನ್ ಬಂದ್ಬಿಟ್ಟು ಗಂಟೆಗೆ 4 ಡಬ್ಬೆ ಅಡಿಕೆ ಸುಲಿಯುತ್ತೆ.
ಓಕೆ, ಒಂದು ಡಬ್ಬ ಅಂದರೆ ಎಷ್ಟು?
ಒಂದು ಡಬ್ಬ ಅಂದ್ರೆ ಈಗ ಮಲೆನಾಡು ಭಾಗಗಳಲ್ಲಿ 14 ಕೆಜಿಗೆ ಒಂದು ಡಬ್ಬ ಅಂತ ಕರೀತಾರೆ.
ಹ್ಞೂ ಹ್ಞೂ ಓಕೆ.
ಸೊ ಬಯಲುಸೀಮೆ ಅಂದ್ರೆ ಚಿತ್ರದುರ್ಗ ಅಥವಾ ದಾವಣಗೆರೆ ಈ ತರ ಭಾಗಗಳಲ್ಲಿ ಓಡಾಡ್ದವಾಗ ಅರೆ ಮಲೆನಾಡು 15 ಕೆಜಿಗೆ ಒಂದು ಡಬ್ಬ ಅಂತ, ಅಥವಾ 16 ಕೆಜಿಗೆ ಒಂದು ಡಬ್ಬ ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಕೆಜಿಗೆ ಕನ್ವರ್ಟ್ ಮಾಡಿದವಾಗ 1 ಕೆಜಿ, ಒಂದು 14 ಕೆಜಿಗೆ ಒಂದು ಡಬ್ಬ ಅಂತ ಕನ್ಸಿಡರ್ಡ್.
ಡಬ್ಬ.
ಈಗ ಮೊದಲೆಲ್ಲ ಯಾರು ವೇಯಿಂಗ್ ಸ್ಕೇಲ್ ಎಲ್ಲ ಇಟ್ಕೊಂಡಿರ್ಲಿಲ್ಲ, ಡಬ್ಬಗಳೆಲ್ಲ ಅಳಿತಾ ಇದ್ದಿದ್ದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಅಡಿಕೆಗೆ ಅದರದ್ದೇ ಆದಂತಹ ಶತಶತಮಾನಗಳ ಪಾರಂಪರ್ಯತೆ ಇದೆ, ಅಡಿಕೆ ಪ್ರೋಸೆಸಿಂಗ್ ಅದರದ್ದೇ ಆದಂತಹ ಗೌರವ ಇದೆ.
ಹೌದು. ಹ್ಞೂ ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಇವಾಗ ಪ್ರಮುಖವಾಗಿ ಬೆಳೀತಾ ಇರ್ತಕ್ಕಂಥ ಅಡಿಕೆಗೆ ಪ್ರೋಸೆಸ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಹ್ಞೂ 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 ಹ್ಞೂ
ಏನಂದ್ರೆ ಮೇಯ್ನ್ ಆಗಿ ಕಾರ್ಮಿಕರ ಕೊರತೆ, ಎರಡನೇದು ಮನೆಗಳಲ್ಲಿ ಜನ ಕಡಿಮೆ.
ಹೌದು. ಓಕೆ.
ಇವಾಗ ಒಂದು ಗಂಡ ಹೆಂಡತಿ ಮಕ್ಕಳಿದ್ರೆ 10 ಎಕರೆ ತೋಟ ಇದೆ, ಸೊ ಅವ್ರಷ್ಟೇ ಕೆಲಸ ಮಾಡೋಕ್ಕಾಗಲ್ಲ.
ಹೌದು.
ಸೊ ಕಾರ್ಮಿಕರು ಬೇಕು, ಎಷ್ಟು ಬೇಕು?
ಹಾಂ ಹಾಂ
1 ಎಕರೆ 2 ಎಕರೆ ಪ್ರೋಸೆಸ್ ಮಾಡೋದಕ್ಕೆ ಶತಮಾನಗಳ ವೈಭವೀಕರಣ ಇದೆ ಅಡಿಕೆಗೆ.
ಹೌದು. ಹಾಂ ಕರೆಕ್ಟ್.
ಬಟ್ ಇವತ್ತು 100 ಎಕರೆ ಪ್ಲಾಂಟರ್ಸ್ ಇದ್ದಾರೆ, 150 ಎಕರೆ ಪ್ಲಾಂಟರ್ಸ್ ಇದ್ದಾರೆ, ಮಿಷನರೀಸ್ ಬೇಕೇ ಬೇಕು.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಹೇಗಾಗತ್ತೆ, ಫಾರ್ಮರ್ ಅದನ್ನು ಹೇಗೆ ಕನ್ಸಿಡರ್ ಮಾಡ್ತಾರೆ, ಮತ್ತೆ ಅಡಿಕೆಗೆ ಅದ್ರ ತೂಕದ ವೈಚಾರಿಕತೆ ಅಂದ್ರೆ ಅದ್ರದ್ದು ತೂಕದ ಘನತೆ ಎಷ್ಟಿದೆ ಅನ್ನೋದನ್ನ ನಾನು ನಿಮಗೆ ಬಿಡಿಸಿ ಹೇಳ್ತಾ ಹೋಗ್ತೀನಿ.
ಹಾಂ ಹ್ಞೂ ಹ್ಞೂ
ಈಗ ಮಿಷನರೀಸ್ ಅಂತಂದ್ರೆ ಯಾರು ಅದನ್ನ ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ಓಕೆ ಓಕೆ. ಎಸ್ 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 ವಾಪಸ್ ಬರಬೇಕು.
ಅವ್ರು ಹಾಕಿರೋ ಬಂಡವಾಳ ವಾಪಸ್ ಬಂದು ಅದ್ರ ಹತ್ರಷ್ಟು ದುಡ್ಡು ನಮಗ್ ಬಂದ್ರೆ ಮಾತ್ರ ಮಿಷಿನ್ ಚೆನ್ನಾಗಿದೆ ಅಂತ.
ಹೌದು.
ಈಗ ಅವ್ರು ಹಾಕಿರೋ ಬಂಡವಾಳಕ್ಕೆ ಅಷ್ಟೇ ಮಿಷಿನ್ ರನ್ ಆಗುತ್ತೆ ಅಂದ್ರೆ ಅವರು ಅಷ್ಟ ಸಮಂಜಸವಾಗಿ ಹೇಳಲ್ಲ.
ಹಾಂ ಹೌದು.
ಬಟ್ ಕಸ್ಟಮರ್ S.G.M Technologies ಅಲ್ಲಿ ಸಾವಿರಾರು ಜನ, ಒಂದು 6,000 ರಿಂದ 10,000 ಜನ ಅಂತ ಇಟ್ಕೊಳ್ಳಿ, ಆಯ್ತಾ?
ಹಾಂ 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 ಹಾಂ
ಅಷ್ಟು ಜನ ಸಂತೃಪ್ತ ಗ್ರಾಹಕರಿದ್ದಾರೆ.
ಓಕೆ.
ಅಷ್ಟಕ್ಕೂ ಕೂಡ ಆನ್ಸೈಟ್ ಸರ್ವಿಸ್ ಇದೆ.
ಓಹೋ ಹೋ ಹೋ.
ಮತ್ತೆ ಏನಂತಂದ್ರೆ ಕಸ್ಟಮರ್ಗೆ ಬೇಕು ಬೇಡಗಳನ್ನ ಎಷ್ಟು ಅವಶ್ಯಕತೆ ಇದೆ ಅದನ್ನ ಕರೆಕ್ಟ್ ಗೈಡ್ ಮಾಡುತ್ತೆ ನಮ್ಮ ಟೆಕ್ನಿಕಲ್ ಟೀಮ್.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಮತ್ತೆ ಈ ಮಿಷಿನ್ ಇಷ್ಟು ಮಟ್ಟಿಗೆ ರೆಡಿ ಆಗ್ಲಿಕ್ಕೆ ಫಾರ್ಮರ್ಸೇ ಕಾರಣ.
ಹ್ಞೂ ಓ ಹಾಂ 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 ಓಕೆ.
ರೈತನೇ ಒಬ್ಬ ವಿಜ್ಞಾನಿ ಅಂತ ಹೇಳ್ಬೋದು.
ಅಂದರೆ ಅವನ ಐಡಿಯಾಸ್ಗಳನ್ನು ತಗೊಂಡು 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 ನೀವು ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದೀರಾ.
ಸೊ ಹೌದೌದು, ಖಂಡಿತ. ನಮ್ಮಲ್ಲಿ ಪ್ರತಿ ವರ್ಷ ನಮ್ಮಲ್ಲಿರೋ ಎಲ್ಲಾ ಟೆಕ್ನಿಕಲ್ ಟೀಮ್ ಅಂದ್ರೆ ಸರ್ವಿಸ್ ಟೀಮ್ ಆಗಿರ್ಬೋದು, ಮಾರ್ಕೆಟಿಂಗ್ ಟೀಮ್ ಆಗಿರ್ಬೋದು, ಅಥವಾ ಓನರ್ಸ್ ಆಗಿರ್ಬೋದು, ಅಥವಾ ಅಕೌಂಟ್ ಸೆಕ್ಷನ್ ಆಗಿರ್ಬೋದು, ಪ್ರತಿಯೊಬ್ಬ ರೈತ ಬಂದು ಅವ್ರಿಗೆ ಏನಾದ್ರು ಒಂದು ಹೇಳಿದ್ರೆ ಅದನ್ನೊಂದು ಅವ್ರ ಡೈರಿನಲ್ಲಿ ಪಾಯಿಂಟ್ ಔಟ್ ಮಾಡಿ ಇಟ್ಕೊಂಡಿರ್ತಾರೆ.
ಓಕೆ ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ನಮ್ಗೆ ಅಡಿಕೆ ಸೀಸನ್ ಯಾವಾಗಲೂ ನವೆಂಬರ್ ಡಿಸೆಂಬರಲ್ಲಿ ಕ್ಲೋಸ್ ಆಗಿರುತ್ತೆ.
ಹೌದು.
ಸೊ ಜನವರಿ ಟು ಮಾರ್ಚ್ವರೆಗೂ ನಮ್ದು ಅದೇ ಕೆಲಸ.
ಹಾಂ ಹಾಂ
ಯಾರ್ಯಾರ ತಲೆಯಲ್ಲಿ ಏನೇನಿದೆ, ರೈತರು ಏನು ಹೇಳಿದ್ದಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಸಲಹೆಗಳೇನು, ಅದ್ರ ಮೇಲೆ ಮಿಷಿನ್ ರೆಡಿ ಆಗ್ತಾ ಹೋಗುತ್ತೆ.
ಓಕೆ.
ಬರೀ ವ್ಯಾಪಾರ ಉದ್ದೇಶ ಇಟ್ಕೊಂಡು ಜನ್ಮ ತಾಳಿದ ಸಂಸ್ಥೆ SGM ಅಲ್ಲ.
ಅಲ್ಲ.
ನಮ್ದು ಕೂಡ ಮೊದಲು ತುಂಬಾ ದೊಡ್ಡ ದೊಡ್ಡ ಮಿಷನ್ಗಳು, ಅದಕ್ಕೊಂದು ಗೇರ್ ಬಾಕ್ಸ್ ಮೌಂಟೆಡ್, ಅಡಿಕೆನ ಎತ್ತಿ ಹಾಕಬೇಕು, ಸಾಧ್ಯ ಆದ್ರೆ ಸ್ವಲ್ಪ ಕುಳ್ಳಕ್ಕಿದ್ರೆ ಒಂದು ಸ್ಟೂಲ್ ಇಟ್ಕೊಂಡು ಹಾಕ್ಬೇಕು.
ಓಕೆ ಓಕೆ ಹಾಂ ಹಾಂ
ಈ ಥರದ ಸಮಸ್ಯೆಗಳನ್ನ ನಾವು ನೋಡಿದೀವಿ.
ಹಾಂ ಹಾಂ ಹಾಂ
ಒಬ್ಬ ಹಣ್ಣಣ್ಣ ಮುದುಕ ರೈತ ಏನು ಓದಿಲ್ಲ, ಸೊಮ್ಮೆ ನಂದಕ್ಕೆ ಯಾರು ಕೂಲರ್ ಬರಲ್ಲ, ಇಷ್ಟ ಹತ್ರ ಆಯ್ತು ನಿಮ್ಮ ಮಿಷಿನ್ನು, ಅದು ನಂಗೆ ಅಡಿಕೆ ಮಕ್ಳು ಹಾಕಂಗೆ ಮಾಡ್ರಿ, ನಂಗೆ ಸ್ಕೂಲ್ ಹುಡುಗರು ರಜಾ ಇದ್ದಾಗ ಬಂದು ಅಡಿಕೆ ಹಾಕ್ಕೊಡ್ತಾರೆ ಅಂತ ಹೇಳ್ದವಾಗ ಸೊ ಆ ಮಿಷಿನ್ ಹೈಟ್ ಕಡಿಮೆ ಆಯ್ತು.
ಹಾಂ ಹಾಂ ಓಕೆ ಓಕೆ
ಅವ್ನು ಕೊಡ್ತಕ್ಕಂಥ ಒಂದು ಸಣ್ಣ ಸಲಹೆ, ಮಾಡಲ್ನ ಮಾಡಿಫಿಕೇಶನ್ ಮಾಡ್ಬೋದು ನಾವು.
ಓಕೆ ಓಕೆ
ಸೊ ಅದರಲ್ಲಿ S.G.M Technologies ಯಾವಾಗಲೂ ಮುಂದೆ ಇರುತ್ತೆ.
ಹ್ಞೂ ಹ್ಞೂ
S.G.M Technologies speciality ಏನಂದ್ರೆ, ಈ ವರ್ಷ ಇದ್ದಿದ್ದು ಮಾಡಲ್ ನೆಕ್ಸ್ಟ್ ಇಯರ್ಗೆ ಇರಲ್ಲ.
ಓಕೆ ಓಕೆ
ಈ ವರ್ಷ ರೈತರುಗಳು ಏನು ಸಲಹೆ ಕೊಡ್ತಾರೆ ಅದ್ರ ಮೇಲೆ ನೆಕ್ಸ್ಟ್ ಇಯರ್ಗೆ ಮತ್ತೇನೋ ಒಂದು ಸಣ್ಣ ಅಪ್ಗ್ರೇಡೇಷನ್ ಮತ್ತು ಅದಕ್ಕೊಂದು ಉಪಯೋಗಕ್ಕೆ ಬರ್ತಕ್ಕಂಥ ಮಾಡಲ್ ರೆಡಿ ಆಗಿರುತ್ತೆ.
ವಾವ್. ಹಾಂ ಹಾಂ ಹಾಂ
ಮತ್ತೆ ಯಾವಾಗ್ಲೂ ಎಲ್ಲದನ್ನು 100% ಮಾಡ್ತೇವೆ, 100% ಆಗತ್ತೆ ಅಂತ ಹೇಳಕ್ಕಾಗಲ್ಲ.
ಹಾಂ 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 ಎಸ್
ಪ್ರಯತ್ನ ನಮ್ದಾಗಿರ್ಬೇಕು, ಅವಾಗ 100%ಗೆ ನಾವು ಬರಕ್ ಸಾಧ್ಯ.
ಎಸ್ ಎಸ್
ಇಲ್ಲ ನನ್ನ ಮಿಷನ್ ತುಂಬಾ ಚೆನ್ನಾಗಿದೆ, ಹಂಗಿದೆ ಹಿಂಗಿದೆ, ಆ ಥರ ಹೇಳಲ್ಲ.
ಹಾಂ ಹಾಂ
ಯಾವ ಥರ ಯೂಸ್ ಮಾಡ್ತೀವಿ, ನೀವು ಕೊಡ್ತಕ್ಕಂಥ ಸಲಹೆಗಳ ಮೇಲೆ ನಾವು ನಿಮಗೆ ಬೇಕಾದ ರೀತಿನಲ್ಲಿ ಮಿಷನನ್ನು ಮಾಡಿಕೊಡ್ತೀವಿ.
ಓಕೆ. ಈ ಮಿಷನ್ ಕಂಪ್ಲೀಟ್ ಆಗಿ ಇಲ್ಲೇ ರೆಡಿ ಆಗಿರುವಂಥದ್ದಲ್ವಾ?
ಖಂಡಿತ
ಯಾವುದೇ ಒಂದು ಪಾರ್ಟ್ಸ್ ಅನ್ನ ಕೂಡ ನೀವು ಔಟ್ಸೋರ್ಸಸ್ ರೆಡಿ ಮಾಡಿ ತಂದಿರೋದಲ್ಲ.
ಅಲ್ಲ.
ಕಂಪ್ಲೀಟ್ ಆಗಿ ಪ್ರತಿಯೊಂದು ಬೋಲ್ಟ್ ಕೂಡ ಇಲ್ಲೇ ಇಲ್ಲೇ ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿ.
ಹೌದು ಹೌದು, ಇಲ್ಲ ಬೋಲ್ಟ್ ನಟ್ಸ್ ಎಲ್ಲ ನಾವು TVS use ಮಾಡ್ತೀವಿ, ಅದು ಹೊರಗಡೆಯಿಂದ ತಗೋತೀವಿ.
ಓಕೆ ಓಕೆ ಹಾಂ
ರಾ ಮೆಟೀರಿಯಲ್ ಏನಿದೆ ಅದು ನಮ್ಮ ಡಿಸೈನ್ಗೆ ನಮ್ಮ ನಾಲೆಡ್ಜ್ಗೆ ತಕ್ಕಂಗೆ ನಮ್ಮದೇ ಆದಂಥ CNC VMC bendings ಎಲ್ಲ ಇದೆ, ಅದರಲ್ಲಿ ನಾವು ರೆಡಿ ಮಾಡ್ತಾ ಹೋಗ್ತೀವಿ.
ಓಕೆ. ಪ್ರತಿಯೊಂದು ಇಲ್ಲೇ ರೆಡಿ ಮಾಡ್ತೀರಾ?
ಹೌದೌದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಮಿಷನ್ನಿನ ಸ್ಪೆಷಲೈಸೇಷನ್ ಹೇಗೆ ಬಂತು, ನಾನು ಹೇಳ್ದೆ ಅಡಿಕೆನಲ್ಲಿ ತೂಕ ತುಂಬಾ ಇಂಪಾರ್ಟೆಂಟ್ ಅಂತ.
ಹಾಂ ಓಕೆ ಹೌದು.
ಅದು ಯಾವ ಥರ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾಂ ಓಕೆ ಖಂಡಿತ.
ಈಗ ಮೊದಲೆಲ್ಲ ಬೆಲ್ಟ್ ಡ್ರೈವ್ಗಳನ್ನು ಮಾರ್ಕೆಟಲ್ಲಿ ಲಗ್ಗೆ ಇಡ್ತಾ ಇತ್ತು.
ಓಕೆ ಹಾಂ
ಅದು ಹೇಗೆ ಅಂತಂದ್ರೆ, ಈ ಸಡಿ ಈ ಬದಿ ಒಂದು 5-6 ಬೆಲ್ಟ್ಗಳು, ಆ ಸಡಿ ಒಂದು 5-6 ಬೆಲ್ಟ್ಗಳು ಇರ್ತಾ ಇತ್ತು.
ಹಾಂ ಓಕೆ ಹಾಂ
ಅಡಿಕೆಗೆ ಅದ್ರ ಗಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ ಹಾಂ
ಸೊ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಅಂದ್ರೆ 35 mm ನಮಗೆ ಅಡಿಕೆ ಸೈಜ್ ಬರುತ್ತೆ.
ಹ್ಞೂ ಹ್ಞೂ
ಸಿಪ್ಪೆ 1 ಪಾಯಿಂಟಿಂದ ಹಿಡಿದು 1.2, 2 mm ವರೆಗೂ ಬರುತ್ತೆ.
ಎಸ್ ಹಾಂ
ಸೊ ನಾನು ಎರಡೂ ಬದಿ ಬೆಲ್ಟ್ಗಳನ್ನು ಯೂಸ್ ಮಾಡಿದವಾಗ ರೈತ ಯಾರು ನಾವ್ ಹೇಳಿದ ಥರ ಯೂಸ್ ಮಾಡಲ್ಲ, ಅವ್ರಿಗೆ ಬೇಕಾಗಿರೋ ಥರನೇ ಯೂಸ್ ಮಾಡೋದು.
ಹಾಂ ಹಾಂ ಎಸ್
ಅದಕ್ಕೆ ಅದನ್ನ ರೈತಾಪಿ ಜಗತ್ತು ಅಂತ ಕರೆಯೋದು.
ಹಾಂ
5 ಟನ್ ಕೆಪಾಸಿಟಿನ ಇದಕ್ಕೆ ಲೋಡ್ ಮಾಡು ಅಂದ್ರೆ ಅವ್ರು 10 ಟನ್ ಕೆಪಾಸಿಟಿನೇ ಲೋಡ್ ಮಾಡೋದು.
<laughs> ಕರೆಕ್ಟ್.
ಅವ್ರಿಗೆ ಅಗತ್ಯನೇ ಅಷ್ಟಿರುತ್ತೆ ಅಲ್ಲಿ.
ಹೌದು
ಅವರು ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಲೇಬರ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಅಲ್ಲಿರೋ ಪೊಟೆನ್ಷಿಯಾಲಿಟಿನ ಮೇಂಟೈನ್ ಮಾಡಬೇಕು.
ಕರೆಕ್ಟ್.
ಬೆಲ್ಟ್ಗಳೇನಾಗುತ್ತೆ, ಅಡಿಕೆ ಸೈಜ್ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, 35 mm, 2 mm ಏನಿದೆ ಈ ಥರ ಹೇಳ್ತಿದ್ದೀರಾ ಅಂತಾದ್ರೆ, 15 ದಿವಸ ಮಿಷಿನನ್ನ ಕಂಟಿನ್ಯೂಸ್ಲಿ ನಾನ್ ಸ್ಟಾಪ್ ರನ್ ಮಾಡಿದ್ರೆ ಬೆಲ್ಟ್ಗಳಲ್ಲಿ ಹೀಟ್ಗೆ ಎಕ್ಸ್ಪೆಂಡಬಲ್ ಆಗೋ ಸಾಧ್ಯತೆಗಳಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಇರುತ್ತೆ. ಹಾಂ
ಶಾಫ್ಟ್ಗಳಿಗೆ ಪುಲ್ಲಿ ಹಾಕಿ ರನ್ ಮಾಡಿದವಾಗ 1 mm 2 mm ಆಚೆ ಈಚೆ ಅಲ್ಲಾಡ್ತು ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪೆ ಸುಲ್ಗೆನೆ ಅಡಿಕೆ ಸುಲಿಯೋ ಮಿಷನಲ್ಲಿ ತುಂಬಾ ಇಂಪಾರ್ಟೆಂಟ್.
ಹಾಂ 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 ಹೌದು ಹೌದು. ಹಾಂ
ಅದು ಚೆನ್ನಾಗಿರೋ ಅಡಿಕೆನೂ ಗುಂಜು ಮಾಡಿ ಹಾಕಕ್ಕೆ ಹಿಡಿದ್ರೆ ಲೇಬರ್ ಕೆಲಸ ಜಾಸ್ತಿ ಬರುತ್ತೆ, ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗುತ್ತೆ.
ಹಾಂ ಕರೆಕ್ಟ್.
ಸೊ ಆ ಥರದ್ದು ಯಾವುದು ಆಗದೆ ಇರೋಂಗೆ ಮೇಂಟೆನೆನ್ಸ್ ಮಾಡೋದೇ S.G.M Technologies machine.
ಓಕೆ ಓಕೆ.
ಆವಾಗ ಟೆಕ್ನಿಷಿಯನ್ 15 ದಿವಸಕ್ಕೆ ಒಂದ್ಸತಿ ಹೋಗಿ ಮುಟ್ಬೇಕು, ತಿಂಗಳಿಗೆ ಒಂದ್ಸತಿ ಹೋಗಿ ಮುಟ್ಬೇಕು.
ಹಾಂ ಹಾಂ. ಹ್ಞೂ ಹ್ಞೂ.
ಈ ಥರ ಇದರಲ್ಲಿ ಆ ಥರದ ಅವಶ್ಯಕತೆ ಇರೋದಿಲ್ಲ.
ಹಾಂ ಹಾಂ.
ಇದು ಗೇರ್ ಬಾಕ್ಸ್, ಅಂದ್ರೆ ಪ್ರತಿ ಶಾಫ್ಟ್ಗಳಿಗೆ ಕಾಗನ್ ಹಾಕಿರ್ತೀವಿ ನಾವು, ಅದನ್ನ ಗೇರ್ ಡ್ರೈವ್ ಅಂತ ಕರಿತೀವಿ.
ಓಕೆ. ಹಾಂ. ಓಕೆ.
ತುಂಬಾ ಜನ ಕಸ್ಟಮರ್ ಕೇಳ್ತಾರೆ, ಫಸ್ಟ್ ಸೆಕೆಂಡ್ ಥರ್ಡ್ ಈ ತರ ಹಾಕ್ಬೋದಾ? It's called gear lever. Okay, so ನಮ್ಮ ಮಿಷನಲ್ಲಿ ಏನ್ ಸ್ಪೆಷಲೈಸೇಷನ್ ಅಂತಂದ್ರೆ, ಇವತ್ತು ತುಂಬಾ ಕಡೆ ಮಿಷನ್ಗಳು ಅಥವಾ ಮೊದಲಿರ್ತಕ್ಕಂಥ ಮಿಷನ್ಗಳಲ್ಲಿ ಇಲ್ಲಿ ವೀಲಲ್ಲಿ ಚಡಿ ಬರುತ್ತೆ, ಒಂದು
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಸ್ಟೆಪ್ ಬರುತ್ತೆ. ಆ ಸ್ಟೆಪ್ ಇದ್ರೆ ಏನಾಗುತ್ತೆ, 100 ಕಾಯಿ ಕೊಟ್ರೆ 100 ಕಾಯಿ ಸುಲಿಗೆ ಆಗತ್ತೆ. ಸುಲಿಗೆ ಆಗಲ್ಲ ಅಂತ ಹೇಳಲ್ಲ.
ಓಕೆ. ಹಾಂ.
ಅಡಿಕೆ ಒಳಗಡೆ ಯಾವಾಗೂ ಆಲ್ಕೋಲೈಟ್ಸ್ ಅನ್ನೋದೊಂದು ಆಸಿಡ್ ಕಂಟೆಂಟ್ಸ್ ಅಂತ ಕರಿತೀವಿ, ಅಂದ್ರೆ ರಾಸಾಯನಿಕ ಪದಾರ್ಥ ಇರುತ್ತೆ.
ಓಕೆ.
ಸೊ ಅದು ಅಡಿಕೆಯಿಂದ ಬೇರ್ಪಡಣೆಗೊಂಡಾಗ ಅಡಿಕೆನಲ್ಲಿ ಪರ್ಫೆಕ್ಟಾಗಿ ತೂಕ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಮಿಷನ್ ಸುಲ್ಗೆಗೂ ಕೈ ಸುಲ್ಗೆಗೂ ಕಂಪೇರ್ ಮಾಡಿದವಾಗ ಈ ಚಡಿ ಇರ್ತಕ್ಕಂಥ ಮಿಷನ್ ಅಲ್ಲಿ ಅಡಿಕೆನ ಇಚ್ಕೆ ಪ್ರೆಸ್ ಮಾಡಿ ಮುಂದೆ ಕಳ್ಸೋದ್ರಿಂದ ಒಳಗಡೆ ಇರೋ ರಸ ಹೊರಗಡೆ ಬಂತು ಅಂದ್ರೆ 1 ಕ್ವಿಂಟಲ್ ಸಿಪ್ಪೆ ಬೆರ್ಕೆ ಇರೋ ಹಸಿ ಅಡಿಕೆನ ಹಾಕಿ ಹೊರಗಡೆ ಬಂದಾದ್ಮೇಲೆ ಅದನ್ನ ಬೇಯಿಸಿ ಒಣಗಿಸಿದ್ಮೇಲೆ ಅದ್ರ ಪ್ರೋಸೆಸ್ ಅಲ್ಲಿ ಮಿನಿಮಮ್ 250 ಗ್ರಾಮ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ. ಹಾಂ. ಹ್ಞೂ. ಓಕೆ. ಹಾಂ. ಓಹೋ ಹೋ ಹೋ.
ನಮ್ಮ ಮಿಷನ್ ಅಲ್ಲಿ ವಿತೌಟ್ ಸ್ಟೆಪ್ ಇರೋದ್ರಿಂದ ರಸನ ಹಿಂಡಲ್ಲ.
ಹಾಂ ಹಾಂ. ಹಿಂಡಲ್ಲ. ಹಾಂ.
100ಕ್ಕೆ 5 ಕಾಯಿ ರಿಜೆಕ್ಷನ್ ಬರಲೇಬೇಕು, ಅದನ್ನ ಆರಿಸ್ಕೊಳ್ಳೋಣ.
ಓಕೆ.
ಆದ್ರೆ ಇವತ್ತಿನ ಮಾರ್ಕೆಟಲ್ಲಿ 55,000 ರೇಟ್ ಇದೆ ಅಂತ ಅಂದ್ರೆ 250 ಗ್ರಾಮ್ಗೆ 550 ರೂಪಾಯಿ ಕೆಜಿ ಇರೋ ಕಡೆ ನಂಗೆ ಮಿನಿಮಮ್ 150 ರೂಪಾಯಿ 1 ಕ್ವಿಂಟಲ್ಗೆ ಹೋಗೋದಾದ್ರೆ ಈ ಮಿಷಿನ್ ಈಗ 12 ಚೈನಿಂದ ನಾನು ಏನು ಹೇಳ್ತಿದ್ದೀನಿ ನಾನು ನಿಮಗೆ, ಇದು ಮಿನಿಮಮ್ 5 ಕ್ವಿಂಟಲ್ ಅಡಿಕೆನ ಪರ್ ಅವರಿಗೆ ಹಾಕ್ತೀವಿ ನಾವು.
ತುಂಬ ಕಡಿಮೆ. ಎಸ್. ಹೌದು. ಹ್ಞೂ ಹ್ಞೂ. ಒಂದು ಗಂಟೆಗೆ 5 ಕ್ವಿಂಟಲ್ ಸುಲಿಯುತ್ತಾ ಇದು?
ಹೌದೌದು.
ಅಬ್ಬಾ. ಈ ಮಿಷನ್ ಅನ್ನ ನೀವು ತಗೊಂಡಿದ್ದೀರಾ ಅನ್ನೋದು ಗೊತ್ತಾಯ್ತು.
ಹಾಂ,
ಹೆಂಗಿದೆ ಸರ್ ಇದು, ಹೆಂಗ್ ವರ್ಕ್ ಆಗುತ್ತೆ, ಮತ್ತೆ ನಿಮ್ಗೆ ಎಷ್ಟು ಯೂಸ್ ಆಯ್ತು ಇದು, ಯಾವ ತರ ಅಂತ?
ನಮಗೆ ಭಾಳ ಚೆನ್ನಾಗಾಯ್ತು, ಒಳ್ಳೆ ಯೂಸ್ ಆಯಿತು. ಒಳ್ಳೆ ಕೆಲಸ ಮಾಡ್ತೈತೆ ಮಿಷಿನ್.
ಓಕೆ.
ಹಾಂ, ನಮ್ಮದು ಕುಕ್ಕೋಡ ಹತ್ರ ಕೊಳೇನಹಳ್ಳಿ ಅಂತ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ನಿಮ್ಮ ಊರು ಯಾವುದು ಸರ್? ಅಲ್ಲಿಂದ ಇಲ್ಲಿ ಬಂದಿದ್ದ?
ಹಾಂ, ಅಲ್ಲಿದ್ದ ಇಲ್ಲಿ ಬಂದಿದ್ವಿ.
ಓಕೆ. ನಿಮ್ಗೆ ಯಾರು ಹೇಳಿದ್ದು ಈ ಮಿಷನ್ ತಗೋಬೇಕು ಅಂತ?
ನಮಗೆ ನಾವು ಬಂದು ಎಲ್ಲ ಒಂದು 2 ಟೈಮ್ 3 ಟೈಮ್ ಬಂದು ಎಲ್ಲ ಅಡ್ಡಾಡ್ಕೊಂಡು ಹೋದ್ವಿ, ಬೇರೆ ಕಡೆ ಎಲ್ಲ ಅಡ್ಡಾಡಿದ್ವಿ.
ಹಾಂ
ನಮಗೆ ಇದು ಕ್ವಾಲಿಟಿ ಅನ್ನಿಸ್ತು ಮಿಷಿನ್ನು, ಹಂಗಾಗಿ ಇದನ್ನೇ ಖರೀದಿ ಮಾಡಿದ್ವಿ ನಾವು.
ಹಾಂ. ಓಕೆ. ಎಷ್ಟು ಅಡಿಕೆ ಸುಲಿತೀರಾ ನೀವು?
ನಮ್ಮದು ಸರ್ತಿ ಏನಲ್ಲ ಒಂದು ಅದು 50 ಕ್ವಿಂಟಲ್ ಒಣ ಅಡಿಕೆ ಅದು ಇದು ಮಾಡ್ತೀವಿ.
ಹಾಂ ಹಾಂ ಹಾಂ. ಒಣ ಅಡಿಕೆ.
ಒಣ ಅಡಿಕೆ ಬಿಸಿ ಬೇಯಿಸಿರೋದ ಒಣ ಅಡಿಕೆ ರೆಡಿ ಮಾಡ್ತೀವಿ.
ಓಕೆ.
ಹ್ಞೂ, ಹಾಂ, ಭಾಳ ಯೂಸ್ ಆಯಿತು.
ಈಗ ನಿಮ್ಗೆ ತುಂಬ ಯೂಸ್ ಆಯಿತು ಇದರಿಂದ? ಹಾಂ ಹಾಂ. ಏನೋ ಹಾಳಾಗೋದು?
ಹಾಂ, ಒಳ್ಳೆ ಒಳ್ಳೆ ಕೆಲಸ ಆಯಿತು. ಆಳು ಇದು ಕಮ್ಮಿ ಆಯ್ತು ಖರ್ಚು, ಹಂಗಾಗಿ ಚೆನ್ನಾಗಾಯ್ತು,
ಹಾಂ ಹಾಂ. ಮೆಷಿನ್ ಪರ್ಫಾರ್ಮೆನ್ಸ್ ಹೆಂಗಿದೆ ಸರ್?
ಭಾಳ ಚೆನ್ನಾಗಿದೆ. ಹಾಂ, ಹಾಳಾಗೋದು ಏನೂ ಇಲ್ಲ, ತೊಂದರೆ ಇಲ್ಲ.
ಹಾಳಾಗೋದು? ಹಾಂ ಹಾಂ.
ಆಮೇಲೆ ನಾವು ಒಯ್ದಿದ್ವಿ ಅಡಿಕೆ ಹೊಡಿತೈತಿ ಅಂತ ಮಾಡಿದ್ವಿ, ಭಾಳ ತುಂಡಾಕತಿ ಅಂತ. ಸ್ವಲ್ಪ ಒಂದು ವಾರ ಅಷ್ಟೇ, ಅಲ್ಲಿದ್ದಾದ್ಲ ಭಾಳ ಚೆನ್ನಾಗಿ ಬರೋಕಸ್ತು, ಖರ್ಚು ಕಡಿಮೆ ಬೀಳ್ತಾ ಇತ್ತು, ಹಂಗಾಗಿ ಭಾಳ ಚೆನ್ನಾಗಿ ಬಂತು.
ಓಕೆ. ಈಗ ಮತ್ತೆ ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ?
ಅದೇ ಗೊರಲ್ ಮಿಷಿನ್ ಮಾಡ್ಬೇಕಿದು.
ಇನ್ನೂ ಅಂತ
ಇನ್ನೊಂದು ಹಸಿದು ಕಾಯಿ ಹಾಕೋದು ತಗೊಂಡು ಹೋಗಕ್ಕೆ ಬಂದಿದ್ದೀವಿ.
ತಗೊಂಡು ಹೋಗ್ಬೇಕಂತ.
ಹ್ಞೂ.
ಹಾಂ ಹಾಂ. ಈಗ ನೀವು ನಿಮ್ದು ಅಡಿಕೆ ತೋಟ ಎಷ್ಟಿದೆ?
ನಮ್ಮದು 3 ಎಕರೆ ಇದೆ.
3 ಎಕರೆ ಇದೆ.
ಹಾಂ, ಬೇರೆ ಪಕ್ಕಕ್ಕೆ ಕಾಯಿ ತೂಕಕ್ಕೆ ಚೇಣಿಗೆ ಮಾಡ್ತೀವಿ.
ನಿಮ್ಗೆ ಇದರಿಂದ ಒಳ್ಳೆ ಯೂಸ್ ಆಯ್ತಾ?
ಹಾಂ, ಒಳ್ಳೆ ಯೂಸ್ ಆಯ್ತು.
ಮಿಷಿನ್ ಸರ್ವಿಸು ಇದೆಲ್ಲ ಹೆಂಗೆ ಸರ್?
ಸರ್ವಿಸ್ ಎಲ್ಲ ಅವ್ರು ಕರೆಕ್ಟಾಗಿ ನಾವು ಫೋನ್ ಮಾಡಿದರೆ ಅರ್ಧ ಗಂಟೆ ಒಳಗೆ ನಮಗೆ ಅಲ್ಲಿ ಬಂದು ಸರ್ವಿಸ್ ಕೊಡ್ತಾರೆ ಅವ್ರು.
ಹೌದಾ?
ಹಾಂ, ಭಾಳ ಚೆನ್ನಾಗಿ ಕೊಡ್ತಾರೆ.
ಎಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಸರ್ವಿಸ್ ಕೊಡ್ತಾರೆ ನಮಗೆ. ಅಲ್ಲೇ ಹತ್ರ ಸಾಸವಳ್ಳಿ ಹತ್ರ ಇದೈತಿ ಇವ್ರದ್ದು, ಅಲ್ಲಿದ್ದಾನೆ ಬಂದ್ಬಿಡ್ತಾರೆ. ಹಾಂ, ಫೋನ್ ಮಾಡಿದ್ವಿ ಅಂದರೆ ಅವ್ರು ಟೈಮಿಂಗ್ ಹೇಳ್ತಾರೆ, ಟೈಮಿಂಗ್ ಒಳಗೆ ಬಂದು ಕ್ಯಾಚ್ ಮಾಡ್ತಾರೆ ನಮ್ಗೆ. ಹಿಂಗಾಗೈತಿ ಅಂದ್ರೆ ಅಲ್ಲಿ ನಿಮ್ಗೆ ಇಟ್ಕೊಂಡು ಲೇಬರ್ಗೆ ಏನು ತೊಂದರೆ ಮಾಡಲ್ಲ, ಬೇಗ ಬಂದು ನಾವು ಸರ್ವಿಸ್ ಕೊಡ್ತೇವೆ ಅಂದು ಕೊಟ್ಬಿಡ್ತಾರೆ ಅವ್ರು.
ಮೊದಲು ನಿಮಗೆ ಮನುಷ್ಯರೇ ಸುಲಿತಿದ್ದಿದ್ದು, ಈಗ ಮಿಷಿನ್ ಹಾಕಿದ್ದೀರಾ.
ಹಾಂ, ಮನುಷ್ಯರ ಸುಲಿತದ್ದು. ಮಿಷಿನ್ ಹಾಕಿದ್ವಿ.
ಆವಾಗಿಗೂ ಇವಾಗ ಏನು ವ್ಯತ್ಯಾಸ ಇದೆ?
ಇಲ್ಲ, ಭಾಳ ನಮಗೆ, ಯಾಕಂದ್ರೆ ವಾರ ಗಂಟ್ಲೆ ಲೇಬರ್ ಕೂಡ ಪೇಚಾಡ್ಬೇಕಾಯ್ತು. ಈಗ 2 ದಿವಸ ಕೆಲಸ ಮುಗಿಸಿ ಮತ್ತೆ ನಾವು ಬೇರೆ ಕೆಲಸ ನೋಡ್ಕೊಂತೇವೆ ನಾವು. ಹಾಂ, ಹಂಗಾಗಿ ಹಾಂ, ಸ್ಪೀಡ್ ಆಗತ್ತೆ ಕೆಲಸ.
ಇದರಿಂದ ನಿಮ್ಗೆ ಬಹಳ ಸ್ಪೀಡು ಆಗ್ತಿದೆ.
ಅವಾಗ ಅಂದರೆ ಈಗ ವಾರ ಗಂಟ್ಲೆ ಅವ್ರು ಕೂಡ ಲೇಬರ್ಗಳು ಕೂಡ ಪೇಚಾಡ್ಬೇಕಾಯ್ತು, ಆಮೇಲೆ ಅವ್ರು ಹೇಳ್ದಂಗೆ ಕೇಳಬೇಕು. ಈಗ ಅದೇನಿಲ್ಲ, ಈಗ ಏನಿಲ್ಲ, 2 ದಿವಸ ನಮ್ಮ ಕೆಲಸ ಮುಗಿಸಿ ಅಂತವೆ, ಮತ್ತು ನಮ್ಮ ಬೇರೆ ತೋಟದ ಕೆಲಸ, ಅದ್ರ ಹೊಲದ ಕೆಲಸ, ಕಬ್ಬಿನ ಗದ್ದೆ ಕೆಲಸ ಅವನ್ನು ನೋಡ್ಕೊಂತ ನಾವು.
ಒಂದು ಗಂಟೆಗೆ 5 ಕ್ವಿಂಟಾಲ್ ಮಿನಿಮಮ್ ಸುಲಿಯುತ್ತಂತೆ. ಅಂದ್ರೆ ಒಂದು ದಿನ ಓಡಿಸ್ಬಿಟ್ರೆ ವಾರ ಪೂರ್ತಿ, ತಿಂಗಳು ಪೂರ್ತಿ ಕೆಲಸ ಮುಗ್ದೋಗ್ಬಿಡುತ್ತೆ. ಹಾ
100%. ಅಂದ್ರೆ ನಾನು ಹೇಳ್ದ್ನಲ್ಲ ಸರ್, ಈಗ ಸಣ್ಣ ರೈತರು ಸಣ್ಣ ಮಿಷನ್ ಯೂಸ್ ಮಾಡ್ತಾರೆ, ದೊಡ್ಡ ರೈತರು ದೊಡ್ಡ ಮಿಷನ್ ಯೂಸ್ ಮಾಡ್ತಾರೆ.
ಹಾ ಹಾ ಎಸ್ ಎಸ್. ಹಾಂ ಹಾಂ
ಈ ಸ್ಟೆಪ್ ಇರ್ತಕ್ಕಂಥ, ವೀಲ್ ಇರ್ತಕ್ಕಂಥ ಮಿಷನರೀಸ್ನ ಯೂಸ್ ಮಾಡಿದವಾಗ ಇದೇ ಮಿಷನ್ ಅಲ್ಲಿ ಗಂಟೆಗೆ ಅವನು 5 ಕ್ವಿಂಟಲ್ ಅಡಕೆ ಹಾಕಿದ್ರೆ ಹತ್ತತ್ರ ಅವನಿಗೆ 1.25 kg per ಅವರಿಗೆ ಲಾಸ್ ಆಗ್ತಾ ಇರುತ್ತೆ.
ಓಕೆ. ಹಾಂ ಹಾಂ ಎಸ್ ಎಸ್ ಎಸ್.
ಇದ್ರಲ್ಲಿ ಸ್ಟೆಪ್ ಇಲ್ಲದೆ ಇರೋ ಕಾರಣದಿಂದ ಅವನಿಗೆ ಗಂಟೆಗೆ 1-1.25 kg ಜಾಸ್ತಿ ಬರುತ್ತೆ ತೂಕ.
ಹಾಂ ಹಾಂ ಜಾಸ್ತಿ ಬರುತ್ತೆ. ಹಾಂ,
ಸರ್, ನಮಗೆ ಅಡಿಕೆ ಮೇಜರ್ ಆಗಿ ಇವತ್ತು ಕನ್ಸಿಡರ್ಡ್ ಆಗ್ತಿರೋದು, ಮಾರ್ಕೆಟ್ ಓಡ್ತಿರೋದೇ ತೂಕದ ಮೇಲೆ. ಈಗ ನೀವು ನನಗೆ ಕೇಣಿ ಕೊಡ್ತೀರಿ ಅಂತ ಆದ್ರೆ, ನಾನು ನಿಮ್ಮ ಹತ್ರ ಕೇಣಿ ಹಿಡಿಯಕ್ಕೆ ಬಂದ್ರೆ ಅವರೇಜ್ 12 kg ಹಿಡಿತಿದ್ದಾರೆ.
ತೂಕದ ಮೇಲೆ. ಹ್ಞೂ ಹ್ಞೂ
ಓಕೆ, 13 kgನೂ ನಡೀತಾ ಇದೆ.
ಹೌದು, ಕರೆಕ್ಟ್
ನೀವು ಹೇಳ್ತೀರಿ ನಂಗೆ 13.5 kg ಕೊಡ್ತೀಯಾ, ಹಾಗಿದ್ರೆ ನಾನು ನನ್ನ ತೋಟನ ನಿಮಗೆ ಕೇಣಿ ಕೊಡ್ತೀನಿ, ಓಕೆನಾ?
ಕರೆಕ್ಟ್. ಹಾಂ
ಸೊ 13.5 kg ನಿಮಗೆ ಕೊಟ್ಟು ಕೇಣಿ ಮಾಡೋರು ಎಲ್ಲ ಹೋಗ್ಬೇಕು? ನಮ್ದ್ರಲ್ಲಿ ಯೂಸ್ ಮಾಡ್ತಕ್ಕಂಥ ಫಾರ್ಮರ್ಸ್ 90% ಕಮರ್ಷಿಯಲ್ ಪೀಪಲ್.
ಹಾಂ ಹಾಂ
ಕೇಣಿದಾರರೇ 90 ಭಾಗ ನಮ್ಮ ಮಿಷಿನನ್ನು ಯೂಸ್ ಮಾಡ್ತಾರೆ.
ಓಕೆ.
ಪ್ರತಿ ವರ್ಷ ಮಿಷಿನ್ ಚೇಂಜ್ ಮಾಡ್ತಕ್ಕಂಥ 150 ಜನ ಕಸ್ಟಮರ್ಸ್ ನಮ್ಮಲ್ಲಿದ್ದಾರೆ.
ಹಾಂ ಹಾಂ
6 ವರ್ಷ, 7 ವರ್ಷ, 8 ವರ್ಷ, 10 ವರ್ಷದ ಮಿಷನ್ಗಳು ನಮ್ಮಲ್ಲಿ ಇನ್ನೂ ರನ್ನಿಂಗ್ ಕಂಡೀಷನ್ ಅಲ್ಲಿ ಇದಾವೆ. ಅಂದ್ರೆ ನಮ್ಮ ಸರ್ವಿಸ್ ಅಷ್ಟು ನಮಗೆ ತೃಪ್ತಿ ತಂದಿದೆ ಅಂತ ಹೇಳ್ಬೋದು.
ಓಕೆ. ಈಗ ಎಷ್ಟು ವರ್ಷ ಆಯಿತು ನಿಮ್ಮ ಕಂಪನಿಗೆ?
ಸರ್, ನಮ್ಮ ಕಂಪನಿಗೆ 2009-10ರಿಂದನೂ ಇತಿಹಾಸ ಇದೆ.
ಹಾಂ, ಓಕೆ,
ನಮ್ಮ ಇವನ್ ಪಾಂಪ್ಲೆಟ್ಸ್ ಅಲ್ಲಿ ಕೂಡ ನಾವು ಆಯಾ ವರ್ಷದಲ್ಲಿ ಏನೇನ್ ಮಾಡಲ್ನ ಬಿಡುಗಡೆ ಮಾಡಿದ್ವಿ, ನಮ್ಮ ಕಂಪ್ನಿ ಬೆಳೆದ್ ಬಂದಿರೋ ರೀತಿ ಹೇಗೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಾವು ಕೊಟ್ಟಿದ್ದೀವಿ ಮಾರ್ಕೆಟಲ್ಲಿ.
ಕರೆಕ್ಟ್. ಹ್ಞೂ ಹ್ಞೂ ಎಸ್ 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 ಎಸ್. ಇಲ್ಲಿ ಇದೆ ಅದರದ್ದು ಎಲ್ಲ ಮಾಹಿತಿಗಳು ಇಲ್ಲಿದೆ.
ಹೌದೌದು
ಸೊ 13ನೇ ವರ್ಷ ಪಾದಾರ್ಪಣೆ ಅಂತ ಬೇರೆ ಹಾಕಿದ್ರ.
ಈಗ 14ನೇ ವರ್ಷ ಸರ್. ಈಗ ನಿಮ್ಮ ಹತ್ರ ಇರೋದು ಅದು ಲಾಸ್ಟ್ ಇಯರ್ದು.
ಈಗ 14ನೇ ವರ್ಷ. ಓಕೆ, ಇಲ್ಲಿದೆ ನೋಡಿ.
ಈಗ 14ನೇ ವರ್ಷದ ಪಾದಾರ್ಪಣೆ ಇದೆ ನಮ್ಮ ಕಂಪ್ನಿಗೆ.
Okay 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 okay.
So ಮೊದಲೆಲ್ಲ ಬರ್ತಾ ಇದ್ದಿದ್ದು ಇದೇ ಥರ ಮಾಡಲ್ಸ್ ನಮ್ಮದು.
ಹ್ಞೂ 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 ಈ ಥರ.
ಓಕೆ, ಹೌದು.
ಹಾಂ ಹಾಂ.
ಅದ್ರ ನೆಕ್ಸ್ಟ್ ಇಯರಲ್ಲೇ ನಿಮಗೆ ಗೇರ್ ಮೌಂಟೆಡ್ ಮಾಡಲ್ಸ್ ಇದು.
ಓಕೆ
ಸೊ ಅದಾದ್ಮೇಲೆ ಈ ಥರದೊಂದು ಗುರಬ್ಲು ಮಿಷನ್ ಮಾಡಿದ್ವಿ, ಅದಾದ್ಮೇಲೆ ಒಂದು ಡ್ರೈಯರ್ ಮಾಡಿದ್ವಿ, ಅದಾದ್ಮೇಲೆ ಗೇರ್ ಅಳವಡಿಸಿದ ಡೈರೆಕ್ಟ್ ಗೇರ್, ವೆರಿ ಸ್ಮಾರ್ಟ್, ಸುಂದರ, ಅತಿ ಸುಂದರ ಅಂತ ಹೇಳ್ಬೋದು.
ಓಕೆ. ಹಾಂ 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 ಹಾಂ.
ಆ ಥರದ್ದೊಂದು ಮಾಡೆಲ್ನ ನಾವು ಮಾರ್ಕೆಟಿಗೆ ಬಿಟ್ಟಿದ್ದೀವಿ.
ಓಕೆ ಓಕೆ, ಬಿಟ್ಟಿದ್ದೀರಾ.
ಸೊ ತುಂಬ ಜನ ಕಸ್ಟಮರ್ ಸಂತೃಪ್ತ ಗ್ರಾಹಕರಿದ್ದಾರೆ, ತುಂಬ ಒಳ್ಳೆ ರಿಸಲ್ಟ್ ಇದೆ.
ಓಕೆ. ಹಾಂ ಹಾಂ
ವಿತೌಟ್ ಸ್ಟೆಪ್ಪು ಮತ್ತು ವಿತೌಟ್ ನರ್ಲಿಂಗು, Dual cam.
ಹಾಂ ಹಾಂ. Okay
ಇದಕ್ಕೆ ಯೂಸ್ ಮಾಡಿರೋದು 3 HP single phase ಮೋಟ್ರನ್ನ use ಮಾಡಿದ್ದೀವಿ.
ಓಕೆ. ಎಷ್ಟು ಕರೆಂಟ್ ಬೇಕಾಗುತ್ತೆ ಇದಕ್ಕೆ?
ಎಲ್ಲೂ 3 ಫೇಸ್ ಬೇಕು ಅಂತ ಸರ್, ಕರೆಂಟು ನಿಮ್ಗೆ ವೋಲ್ಟೇಜ್ ಬಂದ್ಬಿಟ್ಟು 220 to 240 voltages ಇರಬೇಕು.
ಹಾಂ. ಓಕೆ.
ಕರೆಂಟ್
ಸಪೋಸ್ ಕರೆಂಟೇ ಇಲ್ಲ ಅಂತ ಹೇಳಿದ್ರೆ ಅದನ್ನು ಮಾಡ್ಕೊಡ್ತೀರಾ?
ಪೆಟ್ರೋಲ್ ಇಂಜಿನಲ್ಲಿ ರನ್ ಮಾಡ್ಬೋದು, ಮಾಡ್ಕೊಡ್ತೀವಿ ಸರ್, ಡೆಫಿನೆಟಾಗಿ ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ. ಹಾಂ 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 ಹಾಂ.
ಇದರಲ್ಲಿ ತುಂಬ ಅಂದರೆ ನಮ್ಮ ಫಾರ್ಮರ್ಸ್ ಎಲ್ಲಿಂದ ಎಲ್ಲಿವರೆಗೂ ಇದ್ದಾರೆ ಅಂತಂದರೆ ಏನೂ ಇಲ್ಲ ಅವ್ರ ಹತ್ರ, ಅಡಿಕೆ ತೋಟನೇ ಇಲ್ಲ.
ಹ್ಞೂ. ಓಕೆ ಓಕೆ.
ತಗೊಂಡೋಗಿ ಸಣ್ಣದಾಗಿ 6 ಚೈನಿನ ಮಿಷನಲ್ಲಿ ಬಾಡಿಗೆ ಶುರು ಮಾಡಿದಂಥ ವ್ಯಕ್ತಿ 4-5 ವರ್ಷಗಳಲ್ಲಿ 10 ಚೈನಿನ ಮಿಷನ್ ಇಟ್ಕೊಂಡು 35 ಜನ ಲೇಬರ್ಸ್ನ ಇಟ್ಕೊಂಡು 6 ವರ್ಷದಲ್ಲಿ 80 ಲಕ್ಷ ಟರ್ನ್ ಓವರ್ ಮಾಡ್ಯಾರ.
ಹಾಂ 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 ಹಾಂ. ವಾವ್, ಭಯಂಕರ.
20 to 30 lakhs ಅವ್ರು ಅರ್ನ್ ಮಾಡ್ಯಾರ.
ಹಾಂ ಹಾಂ.
1 ಎಕರೆ ಜಮೀನು ತಗೊಂಡ್ಯಾರ.
ಓಕೆ ಓಕೆ.
ಅಣ್ಣ, ನಮ್ಮ ಅಪ್ಪ ಮಾಡಿದ 1 ಎಕರೆ ತೋಟ ಇತ್ತಣ್ಣ, ನಂಗೆ ಭಾಳ ಮನ್ಸಿಗೆ ಕೊರೆಯೋದು, ಇವತ್ತು ನಾನು 1 ಎಕರೆ ಜಮೀನು ತಗೊಂಡಿನಣ್ಣ ಡ್ರೈ ಲ್ಯಾಂಡ್ ಹೊಸದುರ್ಗದ ಹತ್ರ.
ಹಾಂ ಹಾಂ. ಓಕೆ ಓಕೆ.
ಅವ್ರು ಒಂದು 35 ಜನಕ್ಕೆ ಕೆಲಸ ಕೊಟ್ಟ್ಯಾರ. ಲಾಕ್ಡೌನ್ ಟೈಮಲ್ಲಂತೂ ತುಂಬ ಜನ ಪೀಪಲ್ ನಮ್ದೊಂದು ತಗೊಂಡು ಬಾಡಿಗೆ ಓಡಿಸಿದ್ದಾರೆ, ಕೇಣಿ ಮಾಡಿದ್ದಾರೆ, ಲೈಫನ್ನು ಟರ್ನ್ ಮಾಡ್ಕೊಂಡಿದ್ದಾರೆ.
ಗ್ರೇಟ್ ಗ್ರೇಟ್. ಹಾಂ. ಓಕೆ. ಹಾಂ ಹಾಂ. ಓಕೆ.
ಮತ್ತೆ ಕ್ಯಾಲ್ಕುಲೇಷನ್ ಪಕ್ಕ ಇರುತ್ತೆ.
ಹಾಂ ಹಾಂ
ಇಷ್ಟೆಲ್ಲದನ್ನು ನಮ್ಮ ಹತ್ರ ಬಂದು ಅವ್ರು ಹೇಳ್ತಾರೆ ಅಂದರೆ ನಮ್ಮ ಟೀಮ್ ಏನಿದೆ ಅಂದರೆ ನಮ್ಮ S.G.M Technologies ಸಂಸ್ಥೆಯ ಸೇವಾ ಸಿಬ್ಬಂದಿಗಳು, ತಾಂತ್ರಿಕ ಸೇವಾ ಸಿಬ್ಬಂದಿಗಳನ್ನು ನಾವು ಯಾವಾಗಲೂ ಅಪ್ರಿಷಿಯೇಟ್ ಮಾಡ್ತೀವಿ.
ಹಾಂ ಹಾಂ. Okay okay.
ಮುಕ್ತವಾಗಿ ನಮ್ಮ ಜೊತೆ ಅವ್ರದ್ದು ಮಾತುಕತೆ ಇರುತ್ತೆ.
Yes yes yes.
So ನಾನು ನಿಮಗೆ ತಿಳಿಸಿದ್ರಲ್ಲಿ ವಿತೌಟ್ ಸ್ಟೆಪ್ಪು, ವಿತೌಟ್ ನರ್ಲಿಂಗು, ಮಿಷನ್ನಿನ ಕ್ವಾಲಿಟಿ, HP, ಗಂಟೆಗೆ 4 ಡಬ್ಬಿ ಒಂದು ವೀಲ್ ಅಥವಾ ಒಂದು ಚೈನ್ ಗಂಟೆಗೆ 4 ಡಬ್ಬಿ ಕೊಡುತ್ತೆ ಅಂದರೆ ನೀವು ಎಷ್ಟು ಚೈನ್ ಹಾಕ್ತೀರಾ ಅಷ್ಟು ಮಲ್ಟಿಪಲ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಹಾಂ ಹಾಂ. ಅಷ್ಟು ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸ್ 16 ಚೈನ್ವರೆಗೂ ನಿಮ್ಮ ಮಿಷನ್ ಲಭ್ಯ ಇದೆ.
16ರವರೆಗೂ ಇದೆ ಸರ್. 16 ಚೈನಿನ ಮಿಷನ್ನು ನಾನು ನಿಮ್ಗೆ ಆ ಫಾರ್ಮರ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತ ಮೀಟ್ ಮಾಡಿಸ್ತೀನಿ.
ಹಾಂ, ಖಂಡಿತ. ಹ್ಞೂ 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 ಹ್ಞೂ.
ಹತ್ತತ್ರ 450 ಎಕರೆ ಅಷ್ಟು ಅಡಿಕೆನ ಪ್ರೋಸೆಸ್ ಮಾಡ್ತಾರೆ.
ಹಾಂ. ಓಕೆ.
250 ಜನ ಲೇಬರ್ಸ್ನ ಇಟ್ಕೊಂಡಿದ್ದಾರೆ.
ಹಾಂ ಹಾಂ
ಅವರು ಹೇಗೆ ಅಂತಂದರೆ ಈಕ್ವಲ್ ಟು ಒಂದು ಕಂಪನಿ, ನಮ್ಮ ಕಂಪ್ನಿ ಟರ್ನ್ ಓವರ್ ಎಷ್ಟಿರುತ್ತೋ ಅಷ್ಟು ಟರ್ನ್ ಓವರ್ ಅವ್ರು ಮಾಡ್ತಾರೆ.
ಹಾಂ ಹಾಂ.
ಅಂದರೆ ಅಷ್ಟು ಕಷ್ಟಪಡ್ತಾರೆ ಸರ್.
ಓಕೆ.
ಏನಾಗತ್ತೆ ಗೊತ್ತಾ, ಒಬ್ಬ ಮನುಷ್ಯ ಅಥವಾ ನಾನು ಕೂತು ಅಡಿಕೆ ಸುಲಿತೀನಿ ಅಂದರೆ ನಾನು ಸ್ಕಿಲ್ಡ್ ಪರ್ಸನ್ ಅಲ್ಲ.
ಹಾಂ ಹಾಂ. ಹೌದು
ಸ್ಕಿಲ್ಡ್ ಪರ್ಸನ್ ಸುಲಿತಾರೆ ಅಂದರೆ ಗಂಟೆಗೆ 2ರಿಂದ 4 ಡಬ್ಬಿ ಸುಲಿಯೋವರೆಗೂ ಅಲ್ಲ ದಿವಸಕ್ಕೆ ಹೆಚ್ಚಾಗೋಯ್ತು ಮನುಷ್ಯ ಮಾಡೋದಾದ್ರೆ.
ಹೌದು ಹೌದು.
ಆದರೆ ಮಿಷಿನಲ್ಲಿ ಒಬ್ಬ ಮನುಷ್ಯ ಒಂದ್ ದಿವಸ ಇಡೋ ಮಾಡೋ ಕೆಲಸನೆಲ್ಲ ಒಂದು ಗಂಟೆನಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕ್ವಾಲಿಟಿ ಮತ್ತು ಸರ್ವಿಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಎಸ್ ಎಸ್.
ಈ ಸರ್ವಿಸ್ ಯಾವ ರೀತಿ ಇದೆ ಸರ್ ನಿಮ್ಮದು?
ಸರ್, ಸರ್ವಿಸ್ ಯಾವ ಥರ ಇದೆ ಅಂತಂದರೆ, ಫಸ್ಟು ಮಿಷಿನನ್ನು ನಮ್ಮಲ್ಲಿ ತಗೊಂಡೋಗಾದ್ಮೇಲೆ ತಗೊಂಡೋಗಿ ಇಟ್ಕೊಳ್ರಿ, ಹೊಡೀರಿ, ಆ ಥರದ್ದು ಯಾವುದೂ ಇಲ್ಲ.
ಹಾಂ ಹಾಂ
ಈಗ ನೀವೊಂದು ಆಟೋಮೊಬೈಲ್ ಇಂಡಸ್ಟ್ರಿ ಕಾರ್ ತಗೊಂಡೋದ್ರೆ ರನ್ ಮಾಡಿ ಅಂತ ಹೇಳ್ತಾರೆ, ಅಥವಾ ಬೇರೆ ಏನೋ ತಗೊಂಡೋದ್ರೆ ರನ್ ಮಾಡಿ ಅಂತ ಹೇಳ್ತಾರೆ.
ಇಲ್ಲ. ಓಕೆ ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಅಡಿಕೆ ಸುಲಿಯೋ ಮಿಷನ್ ಇಂಡಸ್ಟ್ರಿನಲ್ಲಿ ಆ ಥರ ಇಲ್ಲ. ನಾವು ವರ್ಷಕ್ಕೆ 1,000 ಮಿಷಿನ್ ಕೊಡ್ತೀವಿ ಅಂತಾದರೆ, ಅಥವಾ ಒಂದು 800 1,000 ಮಿಷಿನ್ಗಳನ್ನು ಕೊಟ್ಟರೆ, ನಮ್ಮವರೇ ಖುದ್ದುಮಾಗಿ ಸ್ಪಾಟ್ಗೆ ಹೋಗಿ ಮಿಷಿನನ್ನು ಇನ್ಸ್ಟಾಲೇಷನ್ ಮಾಡಿ ಮಿಷಿನನ್ನು ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ.
ಓಕೆ ಹಾಂ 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 ಓಕೆ ಹಾಂ ಹಾಂ ಹಾಂ
ಎಲ್ಲಿ ಗ್ರೀಸ್ ಮಾಡಬೇಕು, ಎಲ್ಲಿ ಆಯಿಲ್ ಮಾಡಬೇಕು, ಎಷ್ಟು ಗಂಟೆಗೆ ಏನು ಕೆಲಸ ಆಗಬೇಕು, ಅದನ್ನು ಸೆಟ್ ಮಾಡಿ ಬರ್ತಾರೆ.
ಓಕೆ ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಸೊ ನಮ್ಮ ಮಿಷಿನನ್ನು ಸ್ಪೆಸಿಫಿಕೇಷನ್ನು ಅಂದರೆ ಕ್ವಾಲಿಟಿ ಹೇಗೆ ಅಪ್ಗ್ರೇಡೇಷನ್ ಅಂದರೆ, ಮೊದಲೆಲ್ಲ ಇಲ್ಲಿ MS ಬಾನೆಟ್ಗಳನ್ನು ಹಾಕ್ತಾ ಇದ್ವಿ ಮೇಲ್ಗಡೆ ಕ್ಲೋಸಿಂಗ್ನ, ಈಗ ಇದು ಫೈಬರ್ ಆಗಿದೆ.
ಹಾಂ ಓಕೆ ಓಕೆ ಹಾಂ Fibre okay ಹಾಂ ಹಾಂ ಹಾಂ
So non rustable, non breakable. Unbreakable ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ.
ಓಕೆ, ಇದು ಕಂಪ್ಲೀಟ್ ಫೈಬರ್ ಇದು.
ಓಕೆ, Complete fibre. ಇಲ್ಲಿ ಅಡಿಕೆ ರಸ ಬಿದ್ದರೂ ಕೂಡ ತುಕ್ಕು ರಹಿತ ಯಂತ್ರ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬಿಟ್ಟಿರೋದು ಅಂದ್ರೆ ಅದು S.G.M Technologies ಮಾತ್ರ.
ಹ್ಞೂ ಓಕೆ ಓಕೆ ಹಾಂ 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 ನೋಡಿ, ಇದೆಲ್ಲ ಕಂಪ್ಲೀಟ್ ಫೈಬರು, ಇದು ಕೂಡ ಫೈಬರು.
ಅದು ಕೂಡ ಫೈಬರ್ ಆಗಿರುತ್ತೆ.
ಇದರಿಂದ ಅಡಿಕೆ ಮೇಲ್ ಹೋಗುತ್ತೆ, ಇದು ಇಲ್ಲೂ ಸುಲಿಯುತ್ತೆ.
ಹೌದು ಸರ್. ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಕಪ್ಗಳೆಲ್ಲ ಮೊದಲೆಲ್ಲ ಪದೇ ಪದೇ ಹೋಗ್ತಾ ಇತ್ತು ಅಂತ, ಅಲೈನ್ಮೆಂಟ್ಗಳು ಮಿಸ್ಟೇಕ್ ಆದವಾಗ ಹೋಗುತ್ತೆ ಮೊದಲಿರೋ ಬೆಲ್ಟ್ ಡ್ರೈವ್ ಮಿಷಿನ್ಗಳಲ್ಲಿ.
ಹಾಂ ಓಕೆ ಹಾಂ ಎಸ್ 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 ಹೌದು.
ಇದಕ್ಕೆ ಸ್ಕ್ರೂನಲ್ಲಿ ಟೈಟ್ ಮಾಡ್ತಾ ಇದ್ದಿದ್ದು.
ಹಾಂ
ಬಟ್ ಇವಾಗ ಇದು ರಿಮೂವಬಲ್ ಕಪ್ಪು. ಇದು ಹೋಯ್ತು ಅಂತಂದ್ರೆ ಹೀಗೆ ತೆಗೆದು ಇದನ್ನ ಹೀಗೆ ಫಿಟ್ಟಿಂಗ್ ಮಾಡ್ಬೋದು.
ಹಾಂ ನೋಡಿ, ಓಹೋ ಹೋ ಹೋ, ಇದೇನಾದ್ರೂ ಹೋಯ್ತು ಅಂದ್ರೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಒಂದು ತೆಗೆದು ಇನ್ನೊಂದು ಹಾಕ್ಬಿಟ್ರೆ ಆಯ್ತು.
ಹೋಗೋದು ನಮ್ಮ ಮಿಷಿನಲ್ಲಿ 90% ಕಡಿಮೆ ಸರ್.
ಹಾಂ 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 ಓಕೆ ಹಾಂ, ಈ ಥರ ಕೂರಿಸಿದ್ರೆ ಆಗೋಯ್ತು.
ಈ ಥರ ಕೂರಿಸಿದ್ರೆ ಮುಗ್ದೋಯ್ತು.
ಸರ್, ಈಗ ಒಂದು ಕೆಲಸ ಮಾಡೋಣ, ಈ ಮಿಷನ್ ಒಂದ್ಸಲ ಆನ್ ಮಾಡಿ ತೋರಿಸಿ ನಮಗೆ.
ಓಕೆ,
ಓಕೆ, ಹಾಂ, ಈ ರೀತಿ ಇದ್ರ ಮೇಲ್ಗಡೆಯಿಂದ, ಇದ್ರ ಒಳಗಡೆಯಿಂದ ಅಡಿಕೆ ಹೋಗುತ್ತೆ ಮೇಲ್ಗಡೆ.
ಹೌದು, ಇಲ್ಲಿಂದ ಅಡಿಕೆ ಮೇಲ್ಗಡೆ ಹೋಗುತ್ತೆ, ಇಲ್ಲಿ ಸುಲಿಗೆ ಆಗುತ್ತೆ, ಸಿಪ್ಪೆ ಹಿಂಬದಿ ಬರುತ್ತೆ, ಸುಲ್ದಿರೋ ಅಡಿಕೆ ಮುಂಬದಿ ಬರುತ್ತೆ.
ಓಕೆ, ಇಲ್ಲಿ ಸುಲಿಗೆ. ಹಾಂ ಹಾಂ, ಇದು ಅಡಿಕೆ ಸುಲಿಯುವ ಮಿಷನ್ನ ಒಂದು ಕಂಪ್ಲೀಟ್ ಮಾಹಿತಿ. ಸೊ ಇನ್ನೂ ತುಂಬ ಇನ್ಫಾರ್ಮೇಷನ್ಗಳಿದೆ, ಅದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡೋಣ. ಯಾಕಂದರೆ ನೋಡಿ, ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಫಿಟ್ಟಿಂಗ್ ಆಗ್ತಾ ಇದೆ ನೋಡಿ, ಅಲ್ಲಿ ಮಾಡ್ತಿದ್ದಾರೆ. ಸೊ ಈ ಥರ ನಿಮಗೆ ಎಷ್ಟು ಬೆಲ್ಟಿನ ಮಿಷನ್ ಬೇಕು ಅಷ್ಟು ಬೆಲ್ಟಿನ ಮಿಷನನ್ನು ಇವರು ರೆಡಿ ಮಾಡಿಕೊಡ್ತಾರೆ. ಸೊ S.G.M Technologies Shivamogga, ಇಲ್ಲಿ ಅವರ ಒಂದು ಫ್ಯಾಕ್ಟ್ರಿ ಒಳಗಡೆ ನಾವಿರುವಂಥದ್ದು. ಇಲ್ಲೊಂದು ರೆಡಿ ಆಗಿದೆ, ಅಲ್ಲೊಂದು ರೆಡಿ ಆಗ್ತಾ ಇದೆ ನೋಡಿ. ಇನ್ನೂ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ತುಂಬ ಲೆಂತ್ ಆಗಿಬಿಟ್ರೆ ಜನ ಅದನ್ನ ಸ್ಕಿಪ್ ಮಾಡ್ತಾರೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿ ಸುಲಿದ ಅಡಿಕೆ ಎಲ್ಲೋಗಿ ಬೀಳುತ್ತೆ, ಅದಾದ ನಂತರದಲ್ಲಿ ಅದು ಯಾವ ರೀತಿ ವಿಂಗಡಣೆ ಆಗುತ್ತೆ, ಇದೆಲ್ಲದರ ಬಗ್ಗೆ ಮತ್ತೆ ಒಂದಿಷ್ಟು ಮಾಹಿತಿಯನ್ನು ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅದ್ರ ಜೊತೆಗೆ ಒಬ್ಬರು ಈ ಮಿಷನನ್ನು ಯೂಸ್ ಮಾಡಿರುವಂಥ ಒಬ್ಬರನ್ನ ನಾವು ಸ್ವತಃ ಭೇಟಿಯಾಗಿ ಅವರ ಒಂದು ಬೈಟ್ಸನ್ನು ಕೂಡ ತಗೊಂಡು ಅವ್ರು ಯಾವ ರೀತಿ ವರ್ಕ್ ಮಾಡ್ತಿದ್ದಾರೆ ಅದ್ರ ಬಗ್ಗೆನೂ ಮಾಹಿತಿಯನ್ನು ಕೊಡ್ತೀವಿ. Stay tune Heggadde studio. ಜೊತೆಗೆ ನಿಮ್ಗೇನಾದರೂ ಈ ಒಂದು ಯಂತ್ರ ಬೇಕು ಅಂತ ಇದ್ದಲ್ಲಿ ನಾನು ಕೆಳಗಡೆ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ complete address, Google Map link ಎಲ್ಲವನ್ನ ಕೊಟ್ಟಿರ್ತೀನಿ. ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ ಅಂತಲೂ ಹೇಳೋಕೆ ಇಷ್ಟಪಡ್ತೀನಿ. Stay tune Heggadde studio.